ಯಾವುದೇ ಮೈಕ್ರೋ ಫೈನಾನ್ಸ್ ಕಂಪನಿಗಳು ವ್ಯವಹಾರ ನಡೆಸಬೇಕಾದರೆ ಅಧಿಕೃತವಾಗಿ ನೋಂದಣಿ ಮಾಡಿಸಬೇಕು. ಜಿಲ್ಲೆಯಲ್ಲಿ ಲೇವಾದೇವಿ ಹಾಗೂ ಗಿರವಿದಾರರು ಮಾತ್ರ ಅಧಿಕೃತವಾಗಿ ನೋಂದಣಿ ಮಾಡಿಸಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅಧಿಕೃತವಾಗಿ ನೋಂದಣಿ ಮಾಡಿಸಿಲ್ಲ. ಆದರೂ ಬಡವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ವ್ಯವಹಾರ ನಡೆಸಬೇಕು. ಬೆಳಗ್ಗೆ ಒಂಬತ್ತು ಗಂಟೆ ಮೇಲೆ ರಾತ್ರಿ ಆರು ಗಂಟೆಯ ಒಳಗೆ ವಸೂಲಾತಿ ಮಾಡಬೇಕು ಎಂದು ಹೇಳಿದ್ರು. ಇನ್ನು ಸರ್ಕಾರ ನಿಗದಿಪಡಿಸಿದ ಸಮಯ ಮೀರಿ ಉಳಿದ ಅವಧಿಯಲ್ಲಿ ಫೋನ್ ಕರೆಯೂ ಮಾಡಬಾರದು. ಸಾಲ ನೀಡುವಾಗ ಎಷ್ಟು ವಿನಯದಿಂದ ಹಣ ನೀಡುತ್ತೀರೋ ಅದೇ ರೀತಿಯಲ್ಲಿ ವಸೂಲಾತಿ ಮಾಡಬೇಕು. ಸಾಲ ನೀಡುವಾಗ ಕನ್ನಡದಲ್ಲಿ ವಿವರವಾಗಿ ಎಷ್ಟು ಹಣ ನೀಡಲಾಗಿದೆ, ಅದಕ್ಕೆ ತಿಂಗಳಿಗೆ ಎಷ್ಟು ಬಡ್ಡಿ, ಎಷ್ಟು ಕಂತುಗಳು ಕಟ್ಟಬೇಕು ಎಂಬ ಬಗ್ಗೆ ಸಮರ್ಪಕವಾಗಿ ಮಾಹಿತಿ ನೀಡಬೇಕು. ಸಾಲ ನೀಡುವಾಗ ಆದಾಯ ಮಿತಿಯಲ್ಲಿ ಸಾಲ ನೀಡಬೇಕು. ಸಾಲ ನೀಡುವಾಗ ಸದರಿ ವ್ಯಕ್ತಿ ವಾಪಸ್ ನೀಡುತ್ತಾನೋ ಇಲ್ಲವೋ ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ಸಾಲ ನೀಡಬೇಕು ಎಂದರು. ಬಡ್ಡಿ ದಂಧೆಯಲ್ಲಿ ತೊಡಗಿರುವ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಬಡ್ಡಿ ಬರುತ್ತದೆ ಎಂದು ಎಲ್ಲರಿಗೂ ಹಣ ನೀಡಿದರೆ ಸಾಲದ ಸುಳಿಯಲ್ಲಿ ನೀವೇ ಸಿಲುಕಿಕೊಂಡು ಒದ್ದಾಡುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಬಡ್ಡಿ ದಂಧೆಗಿಂತ ಮಿಗಿಲಾಗಿ ಸಾರ್ವಜನಿಕರ ನಡುವೆ ಹೊಂದಾಣಿಕೆ ಮಾಡಿಕೊಂಡು ಸಂಯಮದಿಂದ ವಿನಯದಿಂದ ನಡೆದುಕೊಂಡು ಹೋಗಬೇಕು. ಒಂದು ವೇಳೆ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಕಿರುಕುಳ, ಏಕವಚನದಲ್ಲಿ ಮಾತನಾಡುವುದು, ಸಾಲ ಮರುಪಾವತಿಗೆ ಒತ್ತಾಯ ಮಾಡಿದರೆ ನನ್ನ ಗಮನಕ್ಕೆ ಅಥವಾ ಜಿಲ್ಲಾ ಸಹಕಾರ ಸಂಘದ ಅಡಿಯಲ್ಲಿ ಇರುವವರಿಗೆ ದೂರು ನೀಡಿದರೆ ಅಂತಹವರ ವಿರುದ್ಧ ಕಾನೂನು ರೀತಿಯ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಮೈಕ್ರೋ ಫೈನಾನ್ಸ್ ಈಗ ಆಲ್ರೆಡಿ ನಾವು ಜಿಲ್ಲಾ ಮಟ್ಟದಲ್ಲೂ ಕೂಡ ಒಂದು ಸಭೆಯನ್ನು ಮಾಡಿದ್ದೀನಿ. ಸಭೆ ಮಾಡಿಬಿಟ್ಟು ಪೊಲೀಸ್ ಇಲಾಖೆ, ಸಹಕಾರ ಸಂಘಗಳ ಇಲಾಖೆ, ಲೀಡ್ ಬ್ಯಾಂಕು ಮತ್ತು ಲೇವಾ ಲೇವಿದಾರರು ಮತ್ತು ಗಿರಿವಿದಾರರು ಮತ್ತು ಮೈಕ್ರೋ ಫೈನಾನ್ಸು ಇನ್ನು ಇದ್ರದ್ದೆಲ್ಲದನ್ನು ಕೂಡ ಸೇರಿಸ್ಬಿಟ್ಟು ಒಂದು ಸಭೆ ಮಾಡಿದ್ದೀವಿ. ಆದರೆ ನಮ್ಮ ಜಿಲ್ಲೆಯಲ್ಲಿ ಅಧಿಕೃತವಾಗಿ ಮೈಕ್ರೋ ಫೈನಾನ್ಸ್ ಕಂಪನಿಗಳು ರಿಜಿಸ್ಟರ್ಡ್ ಆಗಿಲ್ಲ. ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಆ್ಯಕ್ಚುಲಿ ರಿಜಿಸ್ಟರ್ಡ್ ಆಗಬೇಕು. ಅವು ರಿಜಿಸ್ಟರ್ಡ್ ಆಗಿರೋಂಥವು ಕಂಡು ಬಂದಿಲ್ಲ ನಮ್ಮ ಜಿಲ್ಲೆಯಲ್ಲಿ. ಬಟ್ ಲೇವಾದೇವಿಗಾರರು ಮತ್ತು ಗಿರಿವಿದಾರರು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ. ಅವ್ರಿಗೆ ನಾವು ಹೇಳಿದ್ದೀವಿ, ಒಂಬತ್ತು ಗಂಟೆ ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗಡೆ ಆಗಲಿ, ಸಂಜೆ ಆರು ಗಂಟೆಯ ನಂತರದಲ್ಲೇ ಆಗಲಿ ಸಾಲ ವಸೂಲಾತಿ ಮಾಡುವುದ್ರ ಬಗ್ಗೆ ಯಾವುದು ಕರೆಯನ್ನು ಮಾಡಬಾರ್ದು ಅಂತ ಹೇಳಿದ್ದೀವಿ. ಮತ್ತು ಸಾಲವನ್ನು ಮೂರು ಲಕ್ಷಕ್ಕಿಂತ ಹೆಚ್ಚಿಗೆ ನೀಡಬಾರ್ದು. ಮತ್ತು ಸಾಲ ಕೊಡಬೇಕಾದ್ರೆ ಯಾವುದೇ ಒಂದು ಕುಟುಂಬಕ್ಕೆ ನಾವು ಸಾಲ ಕೊಡಬೇಕಾದ್ರೆ ಅವರು ಸಾಲವನ್ನು ತೀರುವಳಿ ಮಾಡ್ತಾರೋ ಇಲ್ವೋ ಎಂಬತಕ್ಕಂಥ ಅಂಶವನ್ನು ಕೂಡ ಗಮನಿಸಬೇಕು. ಮತ್ತು ಜೊತೆಗೆ ಸಾಲವನ್ನು ಕೊಡಬೇಕಾದ್ರೆ ಕನ್ನಡ ಭಾಷೆಯಲ್ಲಿ ಅಥವಾ ಅವ್ರಿಗೆ ಅರ್ಥವಾಗ್ತಕ್ಕಂಥ ಒಂದು ಭಾಷೆಯಲ್ಲಿ ಎಷ್ಟು ಲೋನನ್ನು ನಾವು ಕೊಟ್ಟಿದ್ದೀವಿ ಮತ್ತು ನಿಮಗೆ ತಿಂಗಳಿಗೆ ಎಷ್ಟು ಬಡ್ಡಿ ಬರುತ್ತೆ, ವಾರ್ಷಿಕವಾಗಿ ಎಷ್ಟು ಬಡ್ಡಿ ಬರುತ್ತೆ ಅನ್ನೋದನ್ನು ಜನರಿಗೆ ಸಮರ್ಪಕವಾಗಿ ತಿಳಿಸೋಂಥ ಕೆಲಸನೂ ಕೂಡ ನೀವು ಮಾಡಬೇಕು. ಮತ್ತು ಯಾವುದೇ ಒಂದು ಕುಟುಂಬಕ್ಕೆ ಸಾಲ ಕೊಡೋದಕ್ಕಿಂತ ಮುಂಚೆ ಆ ವ್ಯಕ್ತಿಯ ಆದಾಯ ಎಷ್ಟಿದೆ ಅನ್ನೋದನ್ನು ಕೂಡ ಗಮನಿಸಬೇಕು. ಅವನ ಆದಾಯದ ಮಿತಿಗೆ ಅನುಗುಣವಾಗಿ ಸಾಲವನ್ನು ತೀರುವಳಿ ಮಾಡ್ತಕ್ಕಂಥ ಮಿತಿಗೆ ಅನುಗುಣವಾಗಿ ಸಾಲ ಸೌಲಭ್ಯಗಳನ್ನು ಕಲ್ಪಿಸ್ತಾ ಹೋಗಬೇಕು. ನೀವು ನೀವಾಗಿಯೇ ಯಾವ್ದಾದ್ರು ಒಂದು ಕುಟುಂಬಕ್ಕೆ ಹೆಚ್ಚು ಸಾಲವನ್ನು ಕೊಟ್ಟರೆ ಸಾಲದ ಸುಳಿಯಲ್ಲಿ ನೀವು ಮೈಕ್ರೋ ಫೈನಾನ್ಸ್ ಕಂಪನಿಗಳೇ ಆ ಸಾಲದ ಸುಳಿಯಲ್ಲಿ ಸಿಲುಕಿಸ್ತಕ್ಕಂಥ ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಮೈಕ್ರೋ ಫೈನಾನ್ಸ್ಗಳು ಬೇಕು, ಏಕೆಂದರೆ ಜನರಿಗೆ ಸುಲಭವಾಗಿ ಸಾಲವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಅವು ಕೂಡ ಕೆಲಸ ಮಾಡ್ತಾ ಇದ್ದಾವೆ. ಬಟ್ ತೀರುವಳಿ ಮಾಡೋಂಥದ್ದು ಕೂಡ ಭಾಳ ಮುಖ್ಯ. ಹಾಗಾಗಿ ಸಾಲ ಕೊಡೋಂಥವ್ರು ಮತ್ತು ಸಾಲ ತೆಗೆದುಕೊಳ್ಳೋಂಥವ್ರು ಅವ್ರ ಮಧ್ಯದಲ್ಲಿ ಒಂದು ರೀತಿ ಒಂದು ಒಳ್ಳೆಯ ಹೊಂದಾಣಿಕೆಯನ್ನು ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಮಹೇಶ್ ಎಸ್ ಪತ್ರಿ, ನಗರಸಭೆ ಅಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ, ಜಿಲ್ಲಾ ಯೋಜನಾ ನಿರ್ದೇಶಕಿ ಮಾಧವಿ, ಸದಸ್ಯರಾದ ಮಂಜುಳಾ ರಾಮಾಂಜನಪ್ಪ, ರಾಜ್ಕುಮಾರ್ ಇನ್ನೂ ಹಲವರು ಹಾಜರಿದ್ದರು. R Manjunath, C T V news, Gauribidanur.